ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಹತ್ತಿ ಕಾರ್ಖಾನೆಗೆ ಬೆಂಕಿ, 15 ಕೋಟಿ ನಷ್ಟ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಶಾಪುರ್ ತಾಲೂಕಿನ ಉಲ್ಕಲ್ಕೆ ಗ್ರಾಮದ ಬಳಿಯ ಶ್ರೀ ಮಣಿಕಂಠ ಕಾಟನ್ ಜಿನ್ನಿಂಗ್ ಇಂಡಸ್ಟ್ರಿಗೆ ಸೋಮವಾರ ಸಂಜೆ 5:30ರ ಸುಮಾರಿಗೆ ಬೆಂಕಿ ತಗುಲಿ ಹೊತ್ತಿ ಉರಿದ ಪರಿಣಾಮ ಯಂತ್ರೋಪಕರಣಗಳು ಸೇರಿದಂತೆ ಸಾವಿರಾರು ಕ್ವಿಂಟಲ್ ಹತ್ತಿ ಸುಟ್ಟು ಕರಕಲಾಗಿದೆ. ಅಂದಾಜು 15 ಕೋಟಿಗೂ ಅಧಿಕ ನಷ್ಟವಾಗಿದೆ ಎಂದು ಮಾಲೀಕರಾದ BA Gurubasava ಪತ್ರಿಕೆ ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಬೆಂಕಿ ನಂದಿಸಲು ಅಗ್ನಿಶಾಮಕ ದಳ ಮತ್ತು ಪೊಲೀಸ್ ಸಿಬ್ಬಂದಿ ಹರಸಾಹಸ ಪಡುತ್ತಿದ್ದು, 4 ಜೆಸಿಬಿ, ಇತರೆ ವಾಹನಗಳು ಸೇರಿದಂತೆ ಮಿಲ್ನ ಸಿಬ್ಬಂದಿಗಳು, ಸಾರ್ವಜನಿಕರು ಬೆಂಕಿ ನಂದಿಸಲು ಹರಸಾಹಸ ಪಡುತ್ತಿರುವುದು ಕಂಡುಬಂದಿತು. ಈ ಕುರಿತು ಭೀಮರಾಯಗುಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ.
ಇಂದು ಸಾಯಂಕಾಲ 5ರಿಂದ 5:30 ಒಳಗಡೆ ನಮ್ಮ ಶ್ರೀ ಮಣಿಕಂಠ ಕಾಟನ್ ಜಿನ್ನಿಂಗ್ ಇಂಡಸ್ಟ್ರೀಸ್ ಭೀಮರಾಯಗುಡಿ ಹತ್ತಿರ ನಮ್ಮ ಕಾಟನ್ ಮಿಲ್ಲಲ್ಲಿ ವಿದ್ಯುತ್ ಸ್ಪರ್ಶದಿಂದ ಶಾರ್ಟ್ ಸರ್ಕ್ಯೂಟ್ ಆಗಿ ನಮ್ಮ ಕಾಟನ್ ಮಿಲ್ಲಲ್ಲಿ ಬೆಂಕಿ ಈಗ ಹತ್ತಿದೆ. ಭಾಳಷ್ಟು ನಷ್ಟ ಆಗಿದೆ. ಸಾವಿರಾರು ಕ್ವಿಂಟಲು ಹತ್ತಿ ಮತ್ತು ಮಿಷನರಿ ಅಧಿಕ ಒಂದು ಮೊತ್ತದಲ್ಲಿ ಒಂದು ಫೈರ್ ಇನ್ಸಿಡೆಂಟ್ ಆಗಿ 4-5 ಫೈರ್ ಇಂಜಿನ್ಗಳು ಬಂದು ಇಷ್ಟೊತ್ತುವರೆಗೂ ಕೂಡ ಕಂಟ್ರೋಲ್ ಮಾಡ್ತಾ ಇದ್ದಾವೆ. ಇನ್ನೂ ಬೆಂಕಿ ಹತ್ತುತ್ತಾ ಇದೆ, ಉರಿತಾ ಇದೆ. ನಿಜಕ್ಕೂ ಬಹಳ ದುಃಖಕರ ವಿಷಯ. ಬಹಳ ದೊಡ್ಡ ಮೊತ್ತದ ಒಂದು ನಷ್ಟವನ್ನು ಆಗಿದೆ ಇವತ್ತು. ಯಾವುದೇ ರೀತಿಯ ತೊಂದರೆ ಆಗದೆ ಒಂದು ಬೆಂಕಿಗೆ ಯಾವತ್ತಿ ಶಾರ್ಟ್ ಸರ್ಕ್ಯೂಟಿನಿಂದ ಕಂಟ್ರೋಲ್ ಆಗಿದೆ. ಇವಾಗ ಅಂದಾಜು ಒಂದು 14ರಿಂದ 15 ಕೋಟಿ ಅಧಿಕ ಮೊತ್ತದಷ್ಟು ನಷ್ಟ ಆಗಿದೆ ಅಂತೇಳಿ ಅನ್ಕೊತಾ ಇದ್ದೀನಿ.
ಎಷ್ಟು ಗಂಟೆಗೆ ಸರ್?
ಸಾಯಂಕಾಲ 5ರಿಂದ 5:30 ಸಮಯದಲ್ಲಿ.
ಒಳಗಡೆ ನೀವೆಲ್ಲ ಲೇಬರ್ಸ್ ಇದ್ದರು?
ಯಾರೂ ಇದ್ದಿಲ್ಲ, ಲೇಬರ್ ಆ ಟೈಮಲ್ಲಿ ಯಾರೂ ಇದ್ದಿಲ್ಲ. ಕರೆಂಟ್ ಹೋಗೋದು ಸಂದರ್ಭದಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಹತ್ತಿದ ಕೂಡಲೇ ಎಲ್ಲರೂ ಹೊರಗಡೆ ಬಂದಿದ್ದಾರೆ. ಫೈರ್ ಇಂಜಿನ್ ಬಂದು ಸತತ 3-4 ಗಂಟೆಗಳ ಕಾಲ ಒಂದು 3-4 ಫೈರ್ ಇಂಜಿನ್ ತಂದು ಬೆಂಕಿಯನ್ನು ಆರಿಸುವಂಥ ಸಮಯ ಕೆಲಸ ಮಾಡ್ತಾ ಇದ್ದಾರೆ. ಈಗ ಕೂಡ ಆರಿಸ್ತಾ ಇದ್ದಾರೆ, ಆದರೂ ಇನ್ನೂ ಕಂಟ್ರೋಲಿಗೆ ಬಂದಿಲ್ಲ. ಬೆಂಕಿ ಉರಿತಾ ಇದೆ. ಒಳಗಡೆ ಮಿಷನರಿ ಎಲ್ಲ ಕೂಡ ಸುಟ್ಟು ಕರಕಲಾಗಿದ್ದಾವೆ. ಹತ್ತಿ ಕೂಡ ಪೂರ ಸುಟ್ಟಿದೆ. ಭಾಳಷ್ಟು ಅಂದಾಜು ಮಾಡಿದಷ್ಟು ಕೂಡ ಮೊತ್ತದಷ್ಟು ಒಂದು ನಷ್ಟ ಈ ಸಮಯದಲ್ಲಿ ಆಗಿದೆ ಅಂತೇಳಿ ಹೇಳೋದಕ್ಕೆ ಬಹಳ ಬೇಸರ ಆಗ್ತದೆ.
ಪರಿಹಾರ ಸರ್ ಇದಕ್ಕೆ ಏನಾದರೂ ಸರ್ಕಾರದಿಂದ ನೀವೇನು?
ಹಾಂ. ಸರ್ಕಾರದಿಂದ ಏನು ಪರಿಹಾರ ಕೊಡ್ತಾರಂತ ಗೊತ್ತಿಲ್ಲ. ಇನ್ಶೂರೆನ್ಸ್ ಇರುತ್ತೆ ಕಂಪ್ನಿ, ಅದು ಅದರ ಫಾರ್ಮಾಲಿಟೀಸ್ ಏನಿದೆ ಆ ಫಾರ್ಮಾಲಿಟೀಸ್ ಪ್ರಕಾರ ಮಾಡ್ತಾರೆ.
ಬರೀ ಸಾಯಂಕಾಲ ನಿಮ್ಮದು ಇದು ಮಣಿಕಂಠ ಒಂದು ಕಾಟನ್ ಮಿಲ್ಲಲ್ಲಿ ಫೈರ್ ಆಗಿದೆ ಅಂಥೇಳಿ ನಮ್ಮ ಶಾಪೂರ್ ಕಂಟ್ರೋಲಿಗೆ ಕಾಲ್ ಬಂತು.
ಮಣಿಕಂಠ ಭೀಮರಾಯಗುಡಿ.
ಆವಾಗ ಇಮಿಡಿಯೇಟ್ಲಿ ನಮ್ಮ ಶಾಪೂರ್ ಸ್ಟೇಷನ್ ಅಧಿಕಾರಿ ಹಾಗೂ ಸಿಬ್ಬಂದಿಯವರು ನಮ್ಮ ವಾಟರ್ ಟೆಂಡರ್ ಜೊತೆಗೆ ಬಂದು ಫೈರ್ ಫೈಟಿಂಗ್ ಮಾಡಿದರು. ಆಮೇಲೆ ನನಗೆ ಇಮಿಡಿಯೇಟ್ಲಿ ನಾನು ಯಾದಗಿರಿ ಕಾಲ್ ಮಾಡಿದ್ರು ನನಗೆ, ಇನ್ನೂ ಸರ್ ಅಂಡರ್ ಕಂಟ್ರೋಲ್ ಇಲ್ಲ, ಇನ್ನೂ ವೆಹಿಕಲ್ ಬೇಕಂತ. ಆವಾಗ ನಾನು ತಕ್ಷಣ ನಮ್ಮ ವಾಟರ್ ಬೌಸರ್ ಅಂತ ವೆಹಿಕಲ್ ಬರುತ್ತೆ, ಅದನ್ನು ಕಳಿಸಿ, ಆಮೇಲೆ ನಾನು ಕೂಡ ಅದರ ಹಿಂಬಾಲಕನಾಗಿ ಬಂದು, ಆಮೇಲೆ ನಂತರ ಇಲ್ಲಿ ನಾನು ಬಂದು ನೋಡಿದಾಗ ಅನ್ಕಂಟ್ರೋಲ್ಡ್ ಇತ್ತಿನ. ಆವಾಗ ಮತ್ತೆ ನನ್ನ ಮೇಲಾಧಿಕಾರಿಯವರಿಗೆ ನಾನು ಅನುಮತಿ ಪಡೆದು ಜೇವರ್ಗಿ ಠಾಣೆಯ ಇನ್ನೊಂದು ವಾಹನವನ್ನು ಕರೆಸಿ ಬೆಂಕಿಯನ್ನು ನಾವು ಈಗ ಹತೋಟಿಗೆ ತಂದಿರ್ತೀವಿ. ಮತ್ತು ಇನ್ನೂ ಸ್ವಲ್ಪ ಹೊಗೆ ಇರೋದ್ರಿಂದ ಇನ್ನೂ ನಾವು ಅದನ್ನು ಕಂಟ್ರೋಲ್ ತರಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಇನ್ನು ಎಷ್ಟೊತ್ತಾಗ್ಬೋದು ಸರ್ ಇದು?
ನನ್ನ ಅನಿಸೋ ಮಟ್ಟಿಗೆ ಇನ್ನೊಂದು ಅವರ್ ಆಗ್ಬೋದು.
ಕಂಪ್ಲೀಟಾಗಿ ಕವರ್ ಆಗುತ್ತೆ.
ಕಂಪ್ಲೀಟಾಗಿ ಕವರ್ ಆಗುತ್ತೆ.
ಇದು ಸರ್ ಎಷ್ಟೊತ್ತಿಗೆ ನಿಮಗೆ ಫೋನ್ ಮಾಡಿದ್ರು ಸರ್ ಇಲ್ಲಿ ಘಟನೆ?
ಏನು ರೀ?
ಘಟನೆ ಎಷ್ಟೊತ್ತಿಗೆ ಆಯಿತು?
ಇದು 5:30ಗೆ ಅವ್ರ ಕಾಲ್, ಹಾಂ, ಅವರು ನಮಗೆ ಕರೆ ಮಾಡಿದ್ದೆ 5:30ಗೆ.
5.
ಸೊ ಆವಾಗ ಅವರು ತಕ್ಷಣವಾಗಿ ನಮ್ಮವರು ಸ್ಪಂದಿಸಿ ಬಂದಿದ್ದಾರೆ.
ಇದು ನಮ್ಮ ಶಾಪೂರ್ ತಾಲೂಕು ಎಷ್ಟು ಘಟನೆಗಳು ಸರ್ ಇಲ್ಲಿ ನಡೆದಿವೆ ಸರ್?
ಇಂಥ ಘಟನೆಗಳ ಇದು ಎರಡನೇದು, ಇದು ಕಾಟನ್ ಮಿಲ್ ಆಗ್ತಾ ಇರೋದು ಶಾಪುರಲ್ಲಿ.
ಇಂಥ ಘಟನೆಗಳು ಎರಡು.
ಹೋದ ವಾರನಲ್ಲಿ ಒಂದಾಗಿತ್ತು, ಇದು ಎರಡನೇದು.